ಪ್ರತಿ ಸಲ ಏನು ಅಧಿವೇಶನ ಸಂದರ್ಭದಲ್ಲಿ ಮಹಾಮೇಳಾವ ಮಾಡ್ತಿದ್ರು, ಅದಕ್ಕೆ ಬ್ರೇಕ್ ಹಾಕುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾರೆ. ಕರಾಳ ದಿನಾಚರಣೆಗೆ ಯಾಕೆ ಬ್ರೇಕ್ ಹಾಕುವಂತ ಕೆಲಸ ಆಗ್ತಾ ಇಲ್ಲ? ಒಂದ್ ಕಡೆ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಆಗುತ್ತೆ, ಆ ಅನುಮತಿ ಕೊಡದಿದ್ರು ಕೂಡ ಅವ್ರು ಕರಾಳ ದಿನಾಚರಣೆ ಮಾಡಲಾಗುತ್ತೆ, ಸಾವಿರಾರು ಸಂಖ್ಯೆ ಪೊಲೀಸರು ಭದ್ರತೆ ಕೊಡಲಾಗುತ್ತೆ.
ಸರ್, ಇವತ್ತ
ಈ ಒಂದು ಹೊಸ ಸಂಪ್ರದಾಯ ಯಾವಾಗಿಂದ ಆರಂಭ ಆಗುತ್ತೆ?
ನೋಡೋಣ, ಅವರು ಮಾಡ್ತಾರೆ. ಯಾಕಂದ್ರೆ ಅವ್ರೇನೋ ಅಧಿಕೃತವಾಗಿ ಎಲ್ಲಿ ಹೇಳೋಲ್ಲ, ಆದ್ರೆ ಅವರು ಹೋಗಿ ಅಲ್ಲಿ ಮಾಡ್ತಾರೆ, ತಮ್ಮ ಭಾಷೆನಲ್ಲಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅವ್ರು ಅಧಿಕೃತವಾಗಿ ರೈಟಿಂಗ್ನಲ್ಲಿ ಆಗಲಿ ಎಲ್ಲಿ ಅವರು ನಾವು ಸಮ್ಮೇಳನ ಮಾಡ್ತೀವಂತ ಪರ್ಮಿಷನ್ ತೊಗೋತಾರೆ, ಅರ್ಜಿ ಕೊಡ್ತಾರೆ. ಅದರಲ್ಲಿ ಏನು ಇದನ್ನ ಮೆನ್ಷನ್ ಮಾಡೋಲ್ಲ. ಇನ್ನು ಅಲ್ಲಿ ಭಾಷಣ ಮಾಡಿದ್ಮ್ಯಾಗ ಪ್ರತಿ ಸಾರಿ ನಾವು ಕೇಸ್ ಹಾಕಿದ್ದೀವಿ, ಹಾಕಿಲ್ಲ ಅಂತೇನಿಲ್ಲ. ಪ್ರತಿ ಸಾರಿ ಅವರು ವೈಲೇಟ್ ಮಾಡಿದಾಗ ಪೊಲೀಸರು ಯಾವಾಗ ಕೂಡ ಕೇಸ್ ಹಾಕಿದ್ದಾರೆ. ನೀವು ಹೇಳ್ದಂಗೆ ಅದು ಸ್ಟ್ಯಾಂಡ್ ಆಗ್ಬೇಕು, ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ಬೇಕು.
ಗಡಿಪಾರು ಮಾಡೋಕೆ ಅವಕಾಶ ಇದೆ ಸರ್.
ಸರ್, ಮಹಾ ಮಹಾಮೇಳದ ಸಂದರ್ಭದಲ್ಲಿ ಒನ್ ಫೋರ್ಟಿ ಫೋರ್ ಜಾರಿ ಮಾಡ್ತಾರೆ.
ಅಂದ್ರೆ ಈಗ ಮಹಾಮೇಳ ಎಡಿಜಿಪಿ ಅಲೋಕ್ ಕುಮಾರ್ ಇದ್ದಾಗ.
ಈ ಕರಾಳ ದಿನಾಚರಣೆ ಆಚರಿಸುವಂತ ಸಂದರ್ಭದಲ್ಲಿ ಅಲ್ಲಿ ಒನ್ ಫೋರ್ಟಿ ಫೋರ್ ಯಾಕೆ ಜಾರಿ ಮಾಡಲ್ಲ? ಅಲ್ಲಿ ಯಾಕೆ ಇಂಪ್ಲಿಮೆಂಟ್ ಮಾಡಲ್ಲ?
ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಯಾವ ರೀತಿ ಅಂತ ಪ್ರಿವೆಂಟ್ ಮಾಡ್ಬೇಕಂತ. ನೀವು
ಸರ್ ಇವತ್ತು ನಿಮ್ ಸಿ ಪಿ I ಒಬ್ರು ಅಂದ್ರೆ ಮಾಳಮಾರುತಿ ಇನ್ಸ್ಪೆಕ್ಟರ್ ಗಡಿಪಾರಾದಂತ ಒಬ್ಬ ರೌಡಿ ಶೀಟರ್ ಜೊತೆ ಸೆಲ್ಫಿ ತೆಕ್ಕೊಂಡಿದ್ದಾರೆ, ಶುಭಂ ಶೆಳ್ಕೆ ಅನ್ನೋ ಜೊತೆ. ಈ ಸರ್ಕಾರಕ್ಕೆ ಮುಜುಗರ ತರ ಅನಿಸ್ತು ಈ ಸರಿ ನಡೆಯೋದು.
ನೋಡ ನೋಡೋಣ, ಅದು ಕಮಿಷನರ್ ಅವ್ರು ನೋಡ್ತಾರೆ, ಅದ್ರ ಬಗ್ಗೆ ಚೆಕ್ ಮಾಡ್ತೀವಿ,
ಎಂ ಇ ಎಸ್ ಮುಖಂಡರ ಜೊತೆ ಅವನು ರೌಡಿ ಶೀಟರ್ ಸಹ ಇದ್ದಾನೆ.
ಚೆಕ್ ಮಾಡ್ಸೋಣ ಏನಾಗಿದೆ ಅಂತ ಅವರು ಕಮಿಷನರ್ ನೋಡ್ತಾರೆ, ಅವ್ರಿಗೆ ಹೇಳ್ತೀವಿ.
ಎಸ್. ಇವಾಗ ಸರ್, ಮರಾಠ ಮಂಡಳ ಚೇರ್ಮನ್.